ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ಆರಾಮ? ಇವತ್ತು ನಾವು ಹೋಗ್ತಾ ಇರೋದು ಪ್ಲೇಸ್ ಸಾವನದುರ್ಗ ಬೆಟ್ಟ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಫುಲ್ಲು ಸುತ್ತ ಗ್ರೀನರಿ ಇದೆ. ನಾನು ನನ್ನ ಫ್ರೆಂಡ್ಸು ಹೊರಟಿದ್ವಿ. ಇದೊಂದು ಏಷ್ಯಾದಲ್ಲೇ ಏಕಶಿಲಾ ಬೆಟ್ಟ ಅಂತ ಹೇಳ್ತಾರೆ. ಅಂದರೆ ಒಂದೇ ಸ್ಟೋನು, ಎಲ್ಲೂ ಕೂಡ ಬೇರೆ ಯಾವುದೇ ರೀತಿ ಫಾರ್ಮೇಷನ್ ಆಗಿಲ್ಲ, ಕಲ್ಲು ಒಂದೇ ಇದೆ. ಆ ಕಲ್ಲು ತುಂಬ ದೊಡ್ಡ ಬಂಡೆ. ಆ ಬೆಟ್ಟ ಹತ್ತೋದಕ್ಕೆ ಇವತ್ತು ನಾವು ಹೊರಟಿದ್ದೀವಿ ಆ್ಯಸ್ ಫ್ರೆಂಡ್ಸ್ ಆ್ಯಂಡ್ ನಾವು. ಓಕೆ ಓಕೆ, ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರೋದು ಎಡಗಡೆ ಸಾವಂದಿ ವೀರಭದ್ರೇಶ್ವರ ದೇವಸ್ಥಾನ ಅಂತ. ಇದು ಬೆಟ್ಟದ ಕೆಳಗಡೆ ಇದೆ. ನೆಕ್ಸ್ಟ್ ಸಿಗೋದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ನೋಡಿ, ಇದೇ ಕಾಣಿಸ್ತಾ ಇದೆಯಲ್ಲ, ಮುಂದೆ ಕಾಣಿಸ್ತಾ ಇರೋದೇ ಬೆಟ್ಟ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ತುಂಬ ಗ್ರೀನರಿ ಆಗಿದೆ ಏರಿಯಾ. ನೋಡಿ, ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದು ಬಂದು ಭಾಳ ಪ್ರಸಿದ್ಧವಾಗಿದೆ ಇದು ರಾಮನಗರದಲ್ಲೇ. ಮತ್ತು ಇಲ್ಲಿ ಬಂದರೆ ನಿಮಗೆ ಒಂದು ಪಾಸಿಟಿವ್ನೆಸ್ ಅಂತೂ ಗ್ಯಾರಂಟಿ ಬರುತ್ತೆ. ನೋಡಿ, ಕಾಣಿಸ್ತಾ ಇದ್ದೀರಾ, ಇಲ್ಲ ಲೋಕಲ್ ವೆಂಡರ್ಸ್ ಇರ್ತಾರೆ. ಅಂದರೆ ಇಲ್ಲಿ ತುಂಬ ತರಕಾರಿ ಎಲ್ಲ ಸಿಗುತ್ತೆ, ತಗೋಬೋದು ಬೇಕಾದರೆ. ಓಕೆ, ನೆಕ್ಸ್ಟ್ ಇಲ್ಲೇ ನಾವು ಪಾರ್ಕ್ ಮಾಡಿಕೊಂಡು ನೆಕ್ಸ್ಟ್ ನಾವು ಮೂವ್ ಆಗಬೇಕಾಗುತ್ತೆ. ಅಬ್ಬಾ, ಇಲ್ಲಿಂದ ಶುರುವಾಯ್ತು ನೋಡಿ. ಫುಲ್ಲು ಡಾಗಿ ಕೂಡ ಹತ್ತು ಬಂದಿದೆ. ಫುಲ್ಲು ಹತ್ತ ಹತ್ತ ಹೋಗಿ ನೋಡಿ, ಆರೋ ಮಾರ್ಕ್ ತೋರಿಸ್ತಾ ಇದ್ರಲ್ಲ, ಆರೋ ಮಾರ್ಕ್ನೇ ನಾವು ಫಾಲೋ ಮಾಡ್ಕೊಂಡು ಮೇಲೆ ಹೋಗ್ಬೇಕು. ತುಂಬ ಕಷ್ಟ ಆಗುತ್ತೆ ಹತ್ತೋದಕ್ಕೆ ಸ್ಟಾರ್ಟಿಂಗು. ನೋಡಿ, ಸುಮಾರೆಲ್ಲ ಲೋಕಲ್ ಪೀಪಲ್ಸ್ಗಿಂತ ಹೊರಗಡೆ ಜಾಸ್ತಿ ಬಂದಿದ್ದಾರೆ ಜನ. ತುಂಬ ಹತ್ತು ಹೋಗ್ತಾ ಇರಬೇಕು. ಆದಷ್ಟು ಕೋತಿಗಳು ಜಾಸ್ತಿ ಇದೆ ಮೇಲೆ. ನೀವು ವಾಟರ್ ಬಾಟ್ಲು ಮಾತ್ರ ತೊಗೊಂಡೋಗ್ಬೋದು, ಬ್ಯಾಗ್ಸ್ ಎಲ್ಲ ತೊಗೊಂಡೋದ್ರೆ ಗ್ಯಾರಂಟಿ ಅದನ್ನು ಕೋತಿಗಳು ಕಿತ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ನೋಡಿ, ಅಲ್ಲಿಂದ ವ್ಯೂಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಹುಡುಗ ನೋಡಿ ಸುಸ್ತಾಗಿ ಕೂತ್ಕೊಂಡ ಅಲ್ಲೇ, ಮತ್ತೆ ಹತ್ಬತ್ತವನೆ. ಇನ್ನೊಬ್ಬ ನಮ್ಮ ಫ್ರೆಂಡು ಹತ್ತು ಹೋಗ್ತಾ ಇದ್ದಾನೆ. ಓಕೆ, ಸ್ವಲ್ಪ ಸ್ಲಿಪ್ಪರಿ ಇರುತ್ತೆ, ಹುಷಾರಾಗಿ ಹೋಗ್ಬೇಕು. ಓಕೆ, ನೋಡಿ, ಸುಮಾರು ಚಿಕ್ಕ ಮಕ್ಕಳೆಲ್ಲ ಹತ್ತು ಬಂದಿದ್ದಾರೆ.
ನೋಡಿ, ತುಂಬ ಅಲ್ಲಿ ಮಂಚನಬೆಲೆ ಜಲಾಶಯ ಕಾಣ್ತಾ ಇದೆಯಲ್ಲ, ಅದು ಫುಲ್ಲು ಅರ್ಕಾವತಿ ನದಿ ನೀರು. ಮತ್ತು ಮೇಲೆ ಹೋಗ್ತಾ ಇರಬೇಕು. ಹಾಗೆ ಅಲ್ಲಿ ಮೇಲ್ಗಡೆ ಹೋದ್ರೆ ನಿಮ್ಗೆ ಏನೂ ಸಿಗಲ್ಲ ಯೂಶ್ವಲಿ. ಯಾರೋ ಹಾಯ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನಂದರೆ ನಿಮ್ಗೆ ವಾಟರ್ ಬಾಟ್ಲು ನೀವೇ ತೊಗೊಂಡೋಗೋದು ಬೆಸ್ಟು. ನೋಡಿ, ನಮ್ಮ ಹುಡುಗ ಸುಸ್ತಾದ ಫುಲ್ಲು. ನೋಡಿ, ಒಂದೇ ಕಲ್ಲು, ಎಲ್ಲೂ ಕೂಡ ನಿಮಗೆ ಸಪ್ರೇಷನ್ ಸಿಗಲ್ಲ. ನೋಡಿ, ಇಲ್ಲಿದ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ನೀವು ಹತ್ತಾ ಹತ್ತಾ ಏನಾಗುತ್ತೆ, ನಿಮಗೆ ಕಂಟಿನ್ಯೂಸ್ ಆಗಿ ರೆಸ್ಟ್ ತೊಗೊಂಡು ಹತ್ತಿದ್ರು ಒಂದು ಪಕ್ಕ ಓಕೆ ಅನ್ಸುತ್ತೆ, ಪಕ್ಷ ಓಕೆ. ಬಟ್ ಇನ್ನೊಂದು ಏನಂದರೆ, ನೀವು ಕಂಟಿನ್ಯೂಸ್ಲಿ ಹತ್ತಾ ಹೋದರೆ ತುಂಬ ಸುಸ್ತಾಗ್ಬೋದು, ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ನೋಡಿ, ಮೋಡ ಇದು. ನಾವು ಹತ್ತೋ ದಿವಸ ಮೋಡ ಇತ್ತು. ಕೆಲವು ಸ್ಲಿಪ್ಪರಿ ಇರುತ್ತೆ. ಮಳೆಗಾಲದಲ್ಲಿ ಹೋಗೋದು ತುಂಬ ಡೇಂಜರು. ಸ್ಲಿಪ್ಪರಿ ಇರೋದ್ರಿಂದ ಹುಷಾರಾಗಿ ಹೋಗಬೇಕು. ಆದಷ್ಟು ನಿಮಗೆ ಶೂಸ್ ಹಾಕೊಂಡ್ರೆ ಗ್ರಿಪ್ ಶೂಸ್ ಹಾಕೋಬೇಕು. ಇಲ್ಲಾಂದರೆ ಬರೇ ಕಾಲಲ್ಲಿ ಹೋದರೆ ಬೆಟರ್. ಬಟ್ ಆದರೂ ಹುಷಾರಾಗಿ ಹೋಗ್ಬೇಕಾಗುತ್ತೆ. ನೋಡಿ, ಈಗ ಸ್ಲಿಪ್ಪರ್ ಇದೆಲ್ಲ ಡೇಂಜರಸ್ ಸ್ಪಾಟ್ಗಳು. ಸ್ಲಿಪ್ಪರಿ ಆಗೋ ಚಾನ್ಸಸ್ ಇದ್ದರೆ ಮತ್ತೆ ನಿಮಗೆ ಮೂಳೆನೂ ಸಿಗಲ್ಲ. ಆ ಥರ ಫುಲ್ಲು ಡೀಪ್ ಸ್ಲೋಪ್ ಇದೆ, ಆ ಥರ ಬಿದ್ದು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಎಲ್ಲರೂ ಸುಮಾರು ಫ್ರೆಂಡ್ಸ್ ಗ್ರೂಪ್ಸ್ಗಳೆಲ್ಲ ಬಂದು ಪಿಕ್ನಿಕ್ ಅಥವಾ ಒಂದು ಅಡ್ವೆಂಚರ್ ಆ್ಯಕ್ಟಿವಿಟಿ ಅಂತಿರಲ್ಲ, ಟ್ರೆಕ್ಕಿಂಗು ಆ ಥರ ಬಂದಿದ್ದಾರೆ ಸುಮಾರು ಜನ. ನೋಡಿ, ಹಾಗೆ ಹೋಗ್ತಾ ಹೋಗ್ತಾ ಸುಮಾರು ಜನ ಸಿಗ್ತಾರೆ ನಮಗೆ. ಹೋಗ್ತಾ ಇದ್ದೀವಿ. ತುಂಬ ಅದು ಏನು ಹೇಳ್ತಾರೆ, ಗ್ರೇಡಿಯಂಟು ತುಂಬ ಇದೆ. ಮೇಲೆ ಹೋಗ್ತಾ ಇದ್ದಾನೆ. ಮತ್ತೆ ನಮ್ಮ ಹುಡುಗ ಬಂದ, ಹೋಗ್ತಾ ಇದ್ದೀವಿ. ನೋಡಿ, ಒಬ್ಬರು ತುಂಬ ವಯಸ್ಸಾದ್ರು ಪಾಪ ಲೇಡೀಸ್ ಎಲ್ಲ ನೋಡಿ ಹತ್ತು ಬರ್ತಾ ಇದ್ದಾರೆ. ಪಾಪ ಇಳೀತಾ ಇದ್ದಾರೆ. ಆ್ಯಕ್ಚುಲಿ ಅವರು ಹೋಗಿ ಬಂದಿದ್ದಾರೆ ಆಲ್ರೆಡಿ, ಆಗಲ್ಲ ತುಂಬ ಕಷ್ಟ ಅಂತಿದ್ದಾರೆ. ನೋಡಿ, ಸಪೋರ್ಟ್ ತಗೊಂಡು ಹೋಗ್ತಾ ಇದ್ದಾರೆ ಅವರು. ಮೋಡ ಇದೆ ಫುಲ್ಲು. ನೀವು ಮೇಲಿಂದ ವ್ಯೂ ಅಲ್ಲಿ ಮೇಲೆ ಹೋಗಿ ನೋಡಿದ್ರೆ ವ್ಯೂ ತುಂಬ ಚೆನ್ನಾಗಿದೆ. ನಮ್ಮ ಹುಡುಗ ಹೆಲ್ಪ್ಗೆ ಬೇಕಂತ ಕೇಳ್ದ, ಪಾಪ ಅವ್ರು ಬೇಡ ಅಂದರು. ಓಕೆ ಓಕೆ, ಅವ್ರು ಮಾತಾಡ್ಸ್ಕೊಂಡು ಹಾಗೆ ನಿಧಾನಕ್ಕೆ ಹೋಗಿ ಆಂಟಿ, ರೆಸ್ಟ್ ತೊಗೊಂಡು ಅಂತ ಹೇಳ್ತಾವನೆ. ಓಕೆ, ಮೂವ್ ಆಗೋಣ ಅಂತ ಮುಂದೆ ಹೋದ್ವಿ. ನೋಡಿ, ಈ ಥರ ಒಂದು ಕಳ್ಳಿ ಟೈಪು ಕಳ್ಳಿ ಬರುತ್ತಲ್ಲ, ಆ ಕಳ್ಳಿ ಎಲ್ಲ ಇದೆ. ನೆಕ್ಸ್ಟ್ ನೋಡಿ, ಇದೊಂದು ಮಂಟಪ ಕಾಣ್ತದೆ. ಈ ಮಂಟಪ ಒಳಗಡೆ ಹಳೆ ಕಾಲದ ಮಂಟಪ ಅನ್ಸುತ್ತೆ. ಅಲ್ಲಿಂದ ಒಂದು ನೋಡಿ ಒಳಗಡೆ ಎಲ್ಲ ಹೋಗಿದ್ದಾರೆ. ಸುಮಾರು ಹಳೆ, ತುಂಬ ಹಳೆ ಕಾಲದ ಮಂಟಪ ಇದು. ಆ ಪಕ್ಕ ನೋಡಿ, ಅಲ್ಲಿ ನೀರು ನಿಂತಿದೆ. ಅದೊಂದು ವ್ಯೂ, ಅಲ್ಲಿಂದನೂ ವ್ಯೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಹಂಗೆ ಮೂವ್ ಆಗಬೇಕು. ಇನ್ನೂ ಇಲ್ಲ ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ ರೈಟ್ ಟಾಪ್ ಎಂಡ್, ಅಲ್ಲಿಗೆ ಹೋಗ್ಬೇಕು ನಾವು. ಇನ್ನೂ ತುಂಬ ದೂರ ಹೋಗ್ಬೇಕು.
ಓಕೆ ನೋಡಿ, ಇಲ್ಲಿಂದ ಒಂದು ಕಾಲ್ದಾರಿ ಇದೆ. ಆ ಕಾಲ್ದಾರಿ ಒಳಗಡೆ ಒಬ್ಬೊಬ್ರು ಒಬ್ಬೊಬ್ರು ಹೋಗ್ಬೇಕಾಗುತ್ತೆ, ತುಂಬ ಹುಷಾರಾಗಿ. ಇಲ್ಲೆಲ್ಲ ಏನಂದರೆ ಮಳೆಗಾಲದಲ್ಲಿ ಕಷ್ಟ, ಸ್ಲಿಪ್ ಆಗೋ ಚಾನ್ಸಸ್ ಇರೋದ್ರಿಂದ ಆ್ಯಕ್ಚುಲಿ ನಾವು ನೋಡಿ ತುಂಬ ಸ್ಲಿಪ್ ಆಗೋ ಚಾನ್ಸಸ್ ಇಟ್ಕೊಂಡು ಇಟ್ಕೊಂಡು ಹೋಗ್ಬೇಕು, ಒಬ್ಬೊಬ್ಬರು ಹುಷಾರಾಗಿ ಹೋಗ್ಬೇಕಾಗುತ್ತೆ. ಚಿಕ್ಕ ಮಕ್ಕಳೆಲ್ಲ ಬಂದಿದ್ರು ಅವತ್ತು. ಇಲ್ಲಿಂದ ಮೇಲೆ ಹೋದರೆ ನೆಕ್ಸ್ಟ್ ಟಾಪ್ ಹೋಗ್ಬೇಕಾಗುತ್ತೆ. ಅಲ್ಲಿಂದ ವ್ಯೂ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ತೋರಿಸ್ತೀನಿ ವ್ಯೂ ಫುಲ್ಲು ಇಡೀ ನಿಮಗೆ ಆಲ್ಮೋಸ್ಟ್ ನಿಮಗೆ ರಾಮನಗರ ಡಿಸ್ಟಿಕ್ತು ಅಂದರೆ ಸುಮಾರು ಒಂದು 5 to 10 kilometre ಸರಿ ರೇಡಿಯಸ್ ನಿಮ್ಗೆ ಕಾಣಿಸುತ್ತೆ. ವಾ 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 ವಾ, ಫುಲ್ಲು ಆ ಫುಲ್ಲು ಕೋಲ್ಡ್ ವೆದರು. ಅಲ್ಲಿ ಮಜಾ ನೀವು ಅಲ್ಲಿ ಹೋಗಿ ನೋಡ್ಬೇಕು. ನೀವು ಅಲ್ಲಿ ಮೇಲೆ ಹತ್ತಿ ಕಷ್ಟ ಬಿದ್ದು ಹತ್ತಿರ್ತೀರಾ, ಮೇಲ್ಗಡೆ ಹೋದರೆ ಕೂಲ್ ಬ್ರೀಸ್ ಫುಲ್ಲು ನಿಮಗೆ ರಾಮನಗರ ಸರೌಂಡಿಂಗ್ ಪೂರ್ತಿ ಕಾಣ್ತಾ ಇರ್ತದೆ ನೋಡಿ. ಫ್ರೆಂಡ್ ಇದೆ ಅಲ್ಲೇ ಎಲ್ಲ ತುಂಬ ಜನ ಇದ್ದರು ಅಲ್ಲಿ. ಪಕ್ಕ ರಿವರು ನೋಡಿ, ಫುಲ್ಲು ಕ್ಲೌಡ್ ವೆದರು, ತುಂಬ ಚೆನ್ನಾಗಿತ್ತು, ಸೂಪರ್. ಅಲ್ಲಿ ಮೇಲ್ಗಡೆ ಒಂದು ಮಂಟಪ ಥರ ಇದೆ, ಮಂಟಪ. ಏನೇ ಟೆನ್ಷನ್ ಇದ್ದರೂ ಹಾಫ್ ಆನ್ ಅವರ್ ಮರೆತ್ಬಿಟ್ಟು ಮೇಲ್ಗಡೆ ಆರಾಮಾಗಿ ಕೂತ್ಕೊಬಿಡಿ. ಫುಲ್ಲು ಜೋಶಾಗತ್ತಾ ಇಳಿಬೇಕಾದ್ರೆ ನಿಧಾನವಾಗಿ ಇಳಿತಾ, ಅವನ ಕಾಲು ಕೈಲ ನೋವು ಬಂದ್ಬಿಟ್ಟಿದೆ. ಓಕೆ ನೋಡಿ, ನಿಧಾನವಾಗಿ ಹೋಗ್ತಾ ಇದ್ದಾನೆ. ಓಕೆ, ಈಗ ಫ್ರೆಂಡ್ಸ್ ಏನಾದರೂ ಈ ಬೆಟ್ಟಕ್ಕೆ ಏನಾದರೂ ನೀವು ಬರೋ ಪ್ಲ್ಯಾನ್ ಏನಾದರೆ ನನಗೆ ಕಮೆಂಟ್ ಮಾಡಿ. ನನ್ನ ಇನ್ಫಾರ್ಮೇಷನ್ ಏನಾದರೂ ನನಗೆ ಗೊತ್ತಿದ್ರೆ ಹೇಳ್ತೀನಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರಾಮನಗರದಲ್ಲಿ ಇನ್ನೊಂದು ಬೆಟ್ಟ ಹತ್ತಿದ್ದೆ, ಸೊ ಆ ಬೆಟ್ಟದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಓಕೆ ನೋಡಿ, ನಾವು ಬರ್ತಾ ಇರ್ಬೇಕಾದ್ರೆ ಡೌನಲ್ಲಿ ಕೋತಿಗಳೆಲ್ಲ ಇದ್ವು. ಇಳಿಯೋರೆಲ್ಲ ಈಗ ತುಂಬ ಈವ್ನಿಂಗ್ ಟೈಮ್ ಅಂದರೆ ಇಳೀತಾ ಇರ್ತಾರೆ ಯೂಶ್ವಲಿ. ಆ್ಯಕ್ಚುಲಿ ಆಫ್ಟರ್ 5 ನಿಮ್ಗೆ ಅಲೋ ಇಲ್ಲ, ಬಿಫೋರ್ 5 PM ಅಂದರೆ ಈವ್ನಿಂಗ್ ಒಳಗಡೆ ನೀವು ಹತ್ತಿ ಇಳಿಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ರಿಟರ್ನ್ ಆಗ್ತಾಯಿದ್ದೀವಿ. ಈವ್ನಿಂಗ್ ಆಗೋಷ್ಟರಲ್ಲಿ ನಾವು ರಿಟರ್ನ್ ಆಗಬೇಕು. ಆ್ಯಕ್ಚುಲಿ ಅಲ್ಲಿ ರೂಲ್ಸ್ ಇದೆ, ತುಂಬ ಹುಷಾರಾಗಿ ಹೋಗಬೇಕಾಗುತ್ತೆ ಅದಕ್ಕೋಸ್ಕರ. ಮತ್ತು ನೀವು ಟ್ರೆಕ್ಕಿಂಗ್ ಮಾಡೋ ಏನಾದರೂ ಪ್ಲ್ಯಾನ್ ಇದ್ದರೆ ನೀವು ಹೋಗಿದ್ದು ಬನ್ನಿ. ಆ್ಯಕ್ಚುಲಿ ಟ್ರೆಕ್ಕಿಂಗ್ ಒಳ್ಳೆ ಹ್ಯಾಬಿ, ಒಂದು ಗುಡ್ ಹ್ಯಾಬಿ. ನೀವು ಯೂಶ್ವಲಿ ಮಂತ್ಲಿ ವೀಕ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಬರ್ಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Bye, thank you.